ಶುರುವಾಗುತ್ತೆ. ಇಡೀ ನಮ್ಮ ಸುತ್ತಮುತ್ತಲ ಎಲ್ಲರ ಮನೆ ಮೇಲೆ, ಎಲ್ಲರ ವೆಹಿಕಲ್ ಮೇಲೆ, ಎಲ್ಲರ ಮೇಲೆ ಬರ್ತದೆ ಅದು ಪೌಡ್ರ್. ಹತ್ತು ಸಲ ಹೇಳಿದೆ ಅವ್ರಿಗೆ, ಆ ಫ್ಲೈ ಆಶ್ ತರ ಬಂದು ಕೂತ್ಕೊಳ್ತದೆ. ನೀವು ಇಲ್ಲಿ ಒಂದು ವೆಹಿಕಲ್ ನಿಲ್ಸಿದ್ರು ನಿಮಗೂ ಗೊತ್ತಾಗ್ತದೆ. ಅದಕ್ಕೆ ಅವರು ಶುಗರ್ ಫ್ಯಾಕ್ಟ್ರಿ ಅವರು ಈ ವರ್ಷ ಅವ್ರ ಟೆಕ್ನಿಕಲ್ ಏನು ಪ್ರಾಬ್ಲಮ್ ಇದೆ ಅದನ್ನು ಸಾಲ್ವ್ ಮಾಡಿ ಅದನ್ನು ಮಾಡುವಂಥದ್ದು ಕೆಲಸಗಳನ್ನು ಮಾಡಬೇಕು. ಮೂರನೇದು ಏನಂದ್ರೆ ಲಗಾಣಿ ಬಗ್ಗೆ ನೀವೇನು ಹೇಳಿದ್ರಿ, ನಾನು ಇವ್ರಿಗೂ ಮೊದಲೇ ಹೇಳಿದ್ದೆ. ಇವ್ರು ಪಿ ಆರ್ ಒ, ತಹಶೀಲ್ದಾರು, ಸಿ ಪಿ ಐ ಮತ್ತು ಜನಪ್ರತಿನಿಧಿ ಸೇರಿ ಒಂದು, ಇವರು ರೈತ ಪ್ರತಿನಿಧಿ ಸೇರಿ ಒಂದು ಕಮಿಟಿ ಮಾಡ್ರಿ, ಒಂದು ಸಹಾಯವಾಣಿ ಮಾಡಿ ಅಂತ. ಯಾಕಂದ್ರೆ ಪ್ರತಿ ಸಲ ಸಿ ಪಿ ಐ ಅವ್ರಿಗೆ ಫೋನ್ ಮಾಡುವುದು, ತಹಶೀಲ್ದಾರ್ಗೆ ಫೋನ್ ಮಾಡುವುದು ರೈತರಿಗೆ ಸಮಸ್ಯೆ ಆಗ್ತದೆ. ಒಂದು ಸಹಾಯವಾಣಿ ಅಂತ ಮಾಡಿ, ಎಲ್ಲಿಂದ ಯಾವ್ದಾದ್ರು ಒಂದು ಮಾಡಿ, ಆ ಸಹಾಯವಾಣಿ ನಂಬರ್ ರೈತರಿಗೆ ಕೊಡಿ. ಆ ಸಹಾಯವಾಣಿಗೆ ಯಾರು ಲಗಾಣಿ ಬಗ್ಗೆ ಅಬ್ಜೆಕ್ಷನ್ ಮಾಡ್ತಾರೆ, ಇಮಿಡಿಯೇಟ್ ಆಗಿ ಸಿ ಪಿ ಐ ಮತ್ತು ತಹಶೀಲ್ದಾರ್ ಅಟೆಂಡ್ ಆಗಿ ಅವ್ರ ಮೇಲೆ ಏನ್ ಕೇಸ್ ಮಾಡಬೇಕು, ಏನ್ ಕ್ರಮ ಮಾಡಬೇಕು, ಅದು ಮಾಡ್ಲೇಬೇಕು. ಯಾಕಂದ್ರೆ ಇದು ಪ್ರಯಾರಿಟಿ ಲಿಸ್ಟ್ ಅಲ್ಲಿ ಏನು ಹೇಳ್ತಾ ಇದ್ದೀರಲ್ಲ, ಇವ್ರು ತಮ್ಮ ಫೀಲ್ಡ್ ಮ್ಯಾನ್ಗಳಿಗೆ ಹದ್ದು ಬಸ್ನಲ್ಲಿ ಇಟ್ಕೊಂಡಿಲ್ರಿ. ಆ ಫೀಲ್ಡ್ ಮ್ಯಾನ್ಗಳೇ ಅರ್ಧ ನಮ್ಮ ರೈತರ ಕುತ್ತಿಗೆಯನ್ನು ಕೊಯ್ತಾ ಇದ್ದಾರೆ. ಆ ಫೀಲ್ಡ್ ಮ್ಯಾನ್ಗಳಿಗೆ ಪ್ರತಿ ವರ್ಷ ಬದಲಾವಣೆ ಮಾಡ್ಬೇಕು. ಇವ್ರು ಎರಡು ವರ್ಷಕ್ಕೊಮ್ಮೆ ಆದ್ರೂ ಅವ್ನ ಏರಿಯಾ ಬದಲಾವಣೆ ಮಾಡ್ಬೇಕು, ಇಲ್ಲ ಅವನೇ ಆಗಿದ್ದಾನೆ. ಅದಕ್ಕೆ ಅದು ದಯವಿಟ್ಟು ಇದನ್ನ ಮಾಡ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಮತ್ತು ಉಳಿದಂತೆ ಇವತ್ತಿನ ದಿನ ನೀವೇನು ಕನ್ಕ್ಲೂಡ್ ಮಾಡಿದ್ದೀರಿ three thousand one hundred seventy, ಇದು ಎಲ್ಲಾ ರೈತರಿಗೆ ಅತಿ ದೊಡ್ಡ ಪ್ರೈಸ್ ಅಂತ ಏನು ಹೇಳಲಿಕ್ಕೆ ಆಗುದಿಲ್ಲ. ನಿಮ್ಮ ಲಾಜಿಕ್ ಮೇಲೆ ನೀವು ಮಾಡಿದ್ದಿದೆ. ಈ ಬೇರೆ ಬೇರೆ ಕಡೆ ರೈತರ ಸ್ಟ್ರೈಕ್ಗಳು ನಡೀತಾ ಇದಾವೆ, ಅಲ್ಲಿ ಯಾವ ರೀತಿ ಡಿಕ್ಲೇರ್ ಆಗ್ತದೆ ಅನ್ನೋದು ನಮ್ಮಂತಿ ಗೊತ್ತಿಲ್ಲ. ಆದ್ರೆ ಸದ್ಯದ ಮಟ್ಟಿಗೆ three thousand one hundred seventy ನೀವೇನು ಹೇಳಿದ್ದಕ್ಕೆ ರೈತರು ಒಪ್ಪಲಿಲ್ಲ, ಆ ಸಭೆಯಲ್ಲೂ ನಿರ್ಣಯ ಆಗಿದ್ದಿದೆ. ಅದು ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಆಗಿ ಅಲ್ಲೆಲ್ಲೆಲ್ಲೂ ಸ್ಟ್ರೈಕ್ ಏನಾಗ್ತಾ ಇದೆ, ಅವ್ರೇನಾದ್ರೂ ಎಫ್ ಆರ್ ಪಿ ಅನ್ನು ಹೆಚ್ಚಿಗೆ ಮಾಡಿಕೊಂಡು ಸರ್ಕಾರದಿಂದ ಏನಾಗಿ ಅಲ್ಲೇನಾದ್ರೂ ರೇಟ್ ಡಿಫರೆನ್ಸಸ್ ಆದ್ರೆ ಅವಾಗ ದಯವಿಟ್ಟಾಗಿ ಇದಕ್ಕೆ ಕ್ಲಾಶಸ್ ಆಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ದಯವಿಟ್ಟು ವಿನಂತಿ ಮಾಡ್ತಾ ಇದ್ದೇನೆ.
ಬಂತು, ಅದು ನಾವು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಕೊಟ್ಟು ಚೆಕ್ ಮಾಡಿಸಿದ್ವಿ. ಅದ್ರ ಬಗ್ಗೆ ಆಕ್ಷನ್ ಕೂಡ ತಗೊಳ್ತಾ ಇದ್ದಾರೆ. ಓವರ್ ಆಲ್ ಪೊಲ್ಯೂಷನ್ ಬಗ್ಗೆ ಹೇಳ್ತಾ ಇದ್ದೀರಾ. ಮತ್ತೊಮ್ಮೆ ನಾವು ಪೊಲ್ಯೂಷನ್ ಬೋರ್ಡ್ ಅವರಿಗೆ ನೆಕ್ಸ್ಟ್ ಟೂ ಮಂತ್ಸ್ ಅಲ್ಲಿ ಆ, ಇಲ್ಲಿ ಬಂದು ಒಂದು ಆಫೀಸರ್ಗೆ ನೋಡಲ್ ಆಫೀಸರ್ ಅಂತ ಅಪಾಯಿಂಟ್ ಮಾಡ್ತೀವಿ. ಏನಾಗುತ್ತೆ ಅಂತ ರಿಪೋರ್ಟ್ ತಗೊಂಡು ನಾವು ನಿರ್ಣಯ ತಗೊಳ್ತೀವಿ.